ಜಿ ಎಂ ಅವ್ರ ಜೊತೆ ಸುದೀರ್ಘ ಚರ್ಚೆ ಮಾಡಿದ್ರು ಕೂಡ ಯಾವುದು ಕೂಡ ನಮ್ಗೆ ಸ್ಪಂದನೆ ಇಲ್ಲ. ಅವತ್ತಿನ ದಿನ ಕೂಡ ಹೇಳಿದ್ರು, ಉಗ್ರ ಹೋರಾಟ ಮಾಡೇ ಮಾಡ್ತೀವಿ, ನಾಲ್ಕು ಜನ ಆದ್ರೂ ಉಗ್ರ ಹೋರಾಟನೇ, ಹತ್ತು ಜನ ಇದ್ರು ಹೋರಾಟ, ನೂರು ಜನ ಇದ್ರು ಹೋರಾಟನೇ ಅಂತ ಹೇಳಿದೀವಿ. ಒಂದು ಬೆಳಗ್ಗೆಯಿಂದ ಸಹ ನಾವು ಇವತ್ತಿನ ದಿನ ಅಲ್ಲಿ ಚಂದ ಬರ್ಲಿ ಅಧಿಕಾರಿಗಳು ನೆಳ್ಳಲ್ಲಿ ಕುಂತು ನೆಲದ ಮೇಲೆ ಕೂದ ಕೂಡೋದು ಬೇಡ ಅಂತ ನೆಲ ಹಾಸಿಗೆ ಮೇಲೆ ಕೂತು ಮಾತಾಡ್ಲಿ ಅಂತೇಳಿ ಹಾಕಿದ್ರು ಕೂಡ ಶಿಕ್ಷಕರು ಕಳಿಸಿ ಮನವಿ ಕೊಡ ಅಂದ್ರೆ ಹೆಂಗ್ ಕೊಡೋದು ಸರ್? ಅವ್ರು ಹೇಳ್ತಾರೆ ನಮ್ಗೆ ಯಾವುದೇ ಅಧಿಕಾರ ಇಲ್ಲ, ಮನವಿ ತಗೊಂಡು ಹೋಗ್ತೀವಿ ಅಂತೇಳಿ. ನಮ್ಮ ಬೇಡಿಕೆ ಏನಿತ್ತು, ಮೊದಲೇದಾಗಿ ದೇವರಟ್ಟಿ ಮೇಲೆ ಎಫ್ I R ಆಗ್ಬೇಕು ಮತ್ತೆ ತನಿಖೆಗಳು ಸಂಪೂರ್ಣ ಒಳಪಡಿಸಬೇಕು ಅನ್ನೋದು ನಮ್ಮದು ಮೊದಲೇ ಬೇಡಿಕೆ ಆಗಿತ್ತು. ಆದ್ರೂ ಕೂಡ ಒಂದು ಬೆಳಗ್ಗೆಯಿಂದ ಸಂಪೂರ್ಣ ಎಲ್ರಿಗೂ ಸಂಬಂಧಪಟ್ಟ ಎಲ್ಲರಿಗೆ ಹೇಳಿ ಹೇಳಿ ಕಳಿಸ್ತಾ ಇದೀವಿ. ಅಂದ್ರೆ ನಮ್ಮ ಮಾತಿಗೆ ಬೆಲೆ ಇಲ್ಲ, ನಾವು ಕೂತದಕ್ಕೂ ಬೆಲೆ ಇಲ್ಲ. ಎಷ್ಟು ಸರ್ ಸಮಯ ಇವತ್ತಿನ ದಿನ ನಾಲ್ಕು ಹದಿನೈದು, ಒಂದು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಕಾತಿದೀವಿ. ಹೇಳಿದೀವಿ ದಂಡಾಧಿಕಾರಿಗೆ, ಒಂದು ಜಿಲ್ಲಾ ದಂಡಾಧಿಕಾರಿ ಆಗಿರ್ಬೋದು ಅಥವಾ ತಾಲೂಕು ದಂಡಾಧಿಕಾರಿ ಇರ್ಬೋದು, ನೀವು ನಮಗೆ ತಂದೆ ಸಮಾನ. ಇಡೀ ತಾಲೂಕಿನ ಪ್ರತಿ ಒಂದು ಅಧಿಕಾರಿಗಳು ನಿಮ್ಮ ಕೈಯಲ್ಲಿ ಇರ್ತಾರೆ. ಅವ್ರಿಗೆ ನೀವು ತಿದ್ದಿ ಹೇಳ್ಬೋದು, ಬೈದು ಹೇಳ್ಬೋದು, ನಮ್ಮ ರೈತರ ಪರಿಸ್ಥಿತಿ ಹೇಳ್ಬೋದು. ಆದ್ರೆ ನಿಮಗೂ ಕೂಡ ಸರಿ ಸರಿಯಾಗಿ ಮಾಹಿತಿ ಕೊಡದೆ ನಮ್ಗೆ ಇವತ್ತು ಇಲ್ಲಿಗೆ ಭಾರಿ ಭಾರಿ ಬೇಲಿ ನಾವು ಹೇಳ್ಕೊಂಡ್ ಬರಂಗ್ ಮಾಡಿದ್ದಾರೆ. ಕಾರಣ ಇಷ್ಟೇ ಸರ್, ಈ ಭಾರಿ ಬೇಲಿ ಮೇಲೂ ಈ ಅಧಿಕಾರಿಗಳು ಸರ್ ಇದ್ರಕ್ಕಿಂತ ಕೀಳು ಸರ್. ಇವತ್ತಿನ ದಿನ ಸರ್ ಕೇಳಿದ್ರು, ಅಲ್ಲ ಮೇಡಮ್ ಇವನ್ನೆಲ್ಲ ತರಂಗ್ ನಾವೇನ್ ಕೊಡ್ಲಿ ತಂದಿಲ್ಲ, ಕೊಡ್ಲಿ ಇದು ಕುಡ್ಗೋ ತಂದಿಲ್ಲ ಸರ್, ಇದು ನಮ್ಮ ಪ್ರತಿನಿತ್ಯದ ಜೀವನ ಒಡನಾಟ ಸರ್. ನಾವು ಒಂದು ಹೊಲಕ್ಕೆ ಬೇಲಿ ಹಾಕಿ ನಮ್ಮ ಹೊಲನ ರಕ್ಷಣೆ ಮಾಡ್ಕೊಂತೀವಿ. ಆದ್ರೆ ಇವತ್ತಿನ ದಿನ ಸಾಲ ಸೌಲಭ್ಯ ಕೊಡೋಂತ ಇವತ್ತಿನ ಕೃಷಿ ಸಾಲ ಕೊಡೋಂತ ಸೊಸೈಟಿಗಳಿಗೆ ಯಾವುದೇ ರೀತಿ ಬೇಲಿ ಇಲ್ಲ, ಕಂಡವರು ಉಳ್ಳವ್ರ ಪಾಲಾಗ್ತದೆ ಸರ್. ನಮ್ಮ ಪರಿಸ್ಥಿತಿ ಹೆಂಗೆ ಸರ್ ಇವತ್ತಿನ ದಿನ ಹೇಳಿ ಸರ್? ಇವತ್ತಿನ ದಿನ ನೀವ್ ಹೇಳ್ತೀರಿ ನೀವು ಯಾವ್ದು ಮಾಹಿತಿ ಕೊಟ್ಟಿಲ್ಲ ಅಂತ ಹೇಳ್ತೀರಿ. ಇವತ್ತಿನ ದಿನ ಇಲ್ಲಿವರೆಗೆ ಬಂದ್ರೆ ನೀವು ಯಾಕೆ ಬರಕ್ ಹೋಗ್ತಿದ್ರಿ, ನೀವು ಕೊಟ್ಟಕ್ಕೆ ಹೋಗ್ಬೋದಾಗಿತ್ತಲ್ಲ ಅಂತ ಹೇಳ್ತೀರಿ. ಅವ್ರಿಗೇನ್ ಗೊತ್ತಾಗತ್ತ ಸರ್? ಬರ್ತಾರ, ಈ ಪೇಪರ್ ತಗೊಂತಾರ, ನಿಮ್ ಮುಂದೆ ಇಡ್ತಾರ. ನಿನ್ನೆ ಕೊಟ್ಟಿದ್ದೆ ನಿಮ್ಗೆ ಮಾಹಿತಿ ಇಲ್ಲ. ಹೌದಪ್ಪ ನೀವು ಬರ್ಲಿಲ್ಲ, ನಾನ್ ಬರ್ಲಿಕ್ಕಿಲ್ಲ, ಅವ್ರು ಏನ್ ಸಮಸ್ಯೆ ಕೇಳ್ರಿ ಅಂತ ನಿಮ್ಗೆ ಗೊತ್ತಾಯ್ತಾ? ಇಂಟಿಮೇಷನ್ ಏನಾದ್ರು ನಿಮ್ಗೆ ಕೊಟ್ಟಿದ್ರಾ? ಕೊಟ್ಟಿಲ್ಲ. ಕಾರಣ ಇಷ್ಟೇ, ಇದು ಕೇವಲ ಕಾಗದ ಅನ್ಕೊಂತೀರಿ ಸರ್. ನಾವು ಇವತ್ತು ಬೀದಿಗಿಳವರೆಗೂ ನಿಮ್ ಗಮನಕ್ಕೂ ಬರೋದಿಲ್ಲ. ಇನ್ನು ಸರ್ ನಾವು ಹೋರಾಟಕ್ಕೆ ನಿಂತ್ರೆ ನಮ್ ಜೀವ ಕೊಡ್ತೀವಿ, ನಮ್ಮ ಹೋರಾಟ ಬಿಡೋದಿಲ್ಲ ಸರ್. ಇನ್ ಏನ್ ಹೇಳೋದು ನಮ್ಮ ಇವತ್ತಿನ ದಿನ ಇಷ್ಟು ಇಲ್ಲಿವರೆಗೆ ಬಂದು ಕೂಡ ಮಾಡಿದ್ರಲ್ಲ ಸರ್, ರೈತರಿಗೆ ಏನ್ ಬೆಲೆ ಕೊಡ್ತೀರಿ, ಅದ್ರ ಶಾಲೆಗೆ ಏನ್ ಬೆಲೆ ಕೊಡ್ತೀರಿ ನೀವು ಇವತ್ತಿನ ದಿನ?
ಮಾಹಿತಿ.